ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಪುಟಾಣಿ ಚಟ್ನಿ ರೆಸಿಪಿ ತೋರ್ಸಕತ್ತೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಬಟ್ಲ ಪುಟಾಣಿ, ಒಂದು ಬಟ್ಲ ಒಣ ಕೊಬ್ಬರಿ ತುರಿ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಉಪ್ಪು, ಖಾರದ ಪೌಡ್ರು ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಮಾಡೋ ಮುಂದೆ ಈಸಿ ಆಗುತ್ತೆ ಮಾಡೋಕೆ. ಹೀಗಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನೀವು ರೆಸಿಪಿ ಸ್ಟಾರ್ಟ್ ಮಾಡಿರಿ. ಮತ್ತು ಇನ್ನೊಂದು ಹೇಳಬೇಕು ಅಂತಂದ್ರೆ, ಇದನ್ನು ನಾವು ಭಾಳ ದಿನದವರೆಗೂ ಇಟ್ಕೋಬೇಕು ಅಂತಂದ್ರೆ ಯಾವುದೇ ನೀವು ಚಟ್ನಿ ಮಾಡಬೇಕಾದ್ರೆ ತೇವಾಂಶ ಇರಬಾರ್ದು. ಹೀಗಾಗಿ ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ಬಾಳಿಗೆ ಇಟ್ಕೊಂಡು ದೊಡ್ಡ ಚಮಚದಿಂದ ಅಡುಗೆ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಒಂದು 4-5 ಬೆಳ್ಳುಳ್ಳಿನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡೇನಿ. ಆಮೇಲೆ 4-5 ಕಡ್ಡಿ ಕರಿಬೇವನ್ನ ತೊಳೆದು ಇದ್ರೊಳಗೆ ನಾನು ಸೇರಿಸ್ಕೊಂಡೇನಿ. ನೋಡ್ಬೋದು, ಎಲ್ಲನೂ ನಾನು ಹಾಕ್ಕೊಂಡು ಈ ಥರ ಹುರ್ಕೊತೀನಿ. ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊತ ಹೋಗ್ತೀನಿ. ಬೆಳ್ಳುಳ್ಳಿ ಮತ್ತು ಕರಿಬೇವು ಹುರ್ಕೊಂಡಾದ್ಮೇಲೆ ಒಂದು ಚಮಚ ನಾನು ಟೀ ಚಮಚದಿಂದ ಒಂದು ಚಮಚ ಜೀರಿಗೆನ ಹಾಕ್ಕೊಂಡೀನಿ. ಮತ್ತು ಒಣ ಕೊಬ್ಬರಿ ತುರಿ ಒಂದು ಬಟ್ಲ ತೊಗೊಂಡೀನಿ. ಪುಟಾಣಿನೂ ಕೂಡ ಒಂದು ಬಟ್ಲ. ಈ ಒಣ ಕೊಬ್ಬರಿ ಹಾಕೋದ್ರಿಂದ ಈ ಚಟ್ನಿ ರುಚಿ ಜಾಸ್ತಿ ಆಗ್ತೈತೆ ಅಂತಲೇ ಹೇಳ್ಬೋದು. ಎಲ್ಲನೂ ನಾವು ಹುರ್ಕೋಬೇಕಾಗುತ್ತೆ, ತೇವಾಂಶ ಸ್ವಲ್ಪನೂ ಇರಬಾರ್ದು. 15 ಡೇಸ್ವರೆಗೂ ಇಟ್ಕೊಂಡು ತಿನ್ಬೋದು. ಈಗ ಪುಟಾಣಿ ಹಾಕ್ಕೊಂಡೇನಿ ಒಂದು ಬಟ್ಲ. ಒಂದು ಬಟ್ಲ ಪುಟಾಣಿಗೆ ಒಂದು ಬಟ್ಲ ಕೊಬ್ಬರಿ, ಉಳ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಈ ಚಟ್ನಿನ ಮಾಡ್ಕೋಬೋದು. ಈಗ ನೋಡಿರಿ, ಎಲ್ಲನೂ ನಾನು ಈ ಥರ ಹುರ್ಕೊಳಕತ್ತೀನಿ ಎಣ್ಣೆ ಒಳಗನ. ಯಾವುದೇ ಚಟ್ನಿ ಮಾಡಬೇಕು ಅಂತಂದ್ರೆ ನೀವು ತೇವಾಂಶ ಒಟ್ಟ ಇರಬಾರ್ದು ಸ್ಟೋರ್ ಮಾಡಬೇಕು ಅಂತ ಹೇಳಿದ್ರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಖಾರ ಪುಡಿನ ಹಾಕ್ಕೋಬೋದು. ಈಗ ನಾನು ಒಂದು ಸ್ವಲ್ಪ ಜಾಸ್ತಿನ ಖಾರ ಪುಡಿನ ಹಾಕ್ಕೊಂಡೇನಿ. ಚಲೋತ್ನಾಗಿ ಇದನ್ನು ಹುರ್ಕೋಬೇಕಾಗುತ್ತೆ ಎಣ್ಣೆ ಒಳಗನ. ಎಲ್ಲನೂ ಹುರ್ಕೊಂಡು ಒಂದೆರಡು ನಿಮಿಷ ತಣ್ಣಗಾಗೋವರೆಗೂ ಬಿಟ್ಟು ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ಇಷ್ಟ ಈಸಿಯಾಗಿ ನಾವು ಮಾಡ್ಕೊಳೋಂತಹ ಪುಟಾಣಿ ಚಟ್ನಿ. ಹುರಿಗಡಲೆ ಅಂತ ಕರೀತಾರ, ನಾವು ನಮ್ಮ ಕಡೆ ಪುಟಾಣಿ ಅಂತಲೇ ಕರೆಯೋದು. ನೋಡಿರಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಒಣ ಕೊಬ್ಬರಿ ತುರಿ ಆಗಲಿ, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಖಾರ, ಜೀರಿಗೆ ಇಷ್ಟು ಹಾಕ್ಕೊಂಡು ನಾವು ಮಾಡ್ಕೋಬೋದು. ಇದಕ್ಕೆ ಬೇಕು ಅಂತಂದ್ರೆ ನೀವು ಸ್ವಲ್ಪ ರುಬ್ಬುವಾಗ ಸಕ್ಕರೆ ನೋಡಿರಿ ನಾನೀಗ ಹಾಕ್ಕೊಂಡೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಬೇಕು ಅಂತಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರ್ತೈತಿ ಅಂತ ಅಷ್ಟೆ. ನೋಡಿರಿ ಈಗ ಪುಡಿ ಮಾಡ್ಕೊಂಡು ಬಂದೀನಿ. ಇಷ್ಟು ಪುಡಿ ಆದ್ರೆ ಸಾಕು, ರೆಡಿ ಆಯ್ತು ನಮ್ದು ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಪುಟಾಣಿ ಚಟ್ನಿ. ಇದನ್ನು ಮೊಸರು ಅನ್ನದ ಜೋಡಿ ನಾವು ಇಟ್ಕೊಂಡು ತಿನ್ಬೋದು, ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಬಿಸಿ ಅನ್ನ ತುಪ್ಪದ ಜೋಡಿ ಸೈಡ್ ಹಾಕ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರ್ತೈತಿ.
ಮತ್ತು ಚಪಾತಿ, ರೋಟಿ ಎಲ್ಲದಕ್ಕೂ ನೀವು ಈ ಚಟ್ನಿ ಜೋಡಿ ಮೊಸರು ಹಾಕ್ಕೊಂಡು ತಿಂದರೆ ಏನು ಹೇಳ್ತೀರಿ ಅದರ ರುಚಿ. ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಅಗಸಿ ಚಟ್ನಿ, ಗುರಳ್ ಚಟ್ನಿ, ಈ ಥರ ಚಟ್ನಿಗಳೆಲ್ಲನೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತೀವಿ. ಹೀಗಾಗಿ ನೋಡ್ಬೋದು, ಇವತ್ತು ನಾನು ಪುಟಾಣಿ ಚಟ್ನಿ ಮಾಡಿ ತೋರಿಸೀನಿ. ಇದೇ ಥರ ನೀವು ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡಾಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಕೆಂಪು ಚಟ್ನಿ ರೆಸಿಪಿ ಕೂಡ ನಾನು ತೋರಿಸೀನಿ, ಗುರಳ್ ಚಟ್ನಿ ತೋರಿಸೀನಿ, ಅಗಸಿ ಚಟ್ನಿ ಕೂಡ ತೋರಿಸೀನಿ. ಇನ್ನೊಂದು ಸಾರಿ ನಾನು ಅಗಸಿ ಚಟ್ನಿ ಮಾಡಿ ತೋರಿಸ್ತೀನಿ ಯಾವ ಥರ ನಾವು ಮಾಡ್ತೀವಿ ಅನ್ನೋದು. ಈ ಥರ ಚಟ್ನಿ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಮತ್ತೊಂದು ರೌಂಡು ತಿರುಗಿಸುವಾಗ ಮತ್ತೊಂದು ಚಮಚ ಹಾಕ್ಕೊಂಡೀನಿ. ಅಂದ್ರೆ ಇದನ್ನು ಒಂದು ರೌಂಡು ನಾನು ತಿರುಗಿಸಿ ಜಾಸ್ತಿ ಇರೋದ್ರಿಂದ 2 ಟ್ರಿಪ್ ನಾನು ಇದನ್ನು ಚಟ್ನಿನ ರುಬ್ಕೊಂಡು ಬಂದೀನಿ. ನೋಡ್ಬೋದು, ತುಂಬ ಚೆನ್ನಾಗಾಗೈತಿ, ನೋಡೋಕ್ಕೂ ಎಷ್ಟು ಚೆನ್ನಾಗಾಗೈತಿ ಅಷ್ಟು ಟೇಸ್ಟಾಗಿ ಆಗಿರ್ತೈತಿ ಅಂತಲೇ ಹೇಳ್ಬೋದು. ನೋಡಿರಿ, ಈ ಥರ ನೀವು ಒಂದು ಸಾರಿ ಮಾಡ್ಕೊಳ್ರಿ. ಕಮೆಂಟ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ತುಂಬ ಒಂದು ಬಾಟ್ಲೊಳಗೆ ನೀವು ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನೀವು 15 ದಿನ ನೀವು ಆರಾಮ್ಸೆ ತಿನ್ಬೋದು. ಭಾಳ ದಿನ ನೀವು ಇಟ್ಕೊಂಡು ತಿನ್ನಬೇಡ್ರಿ. ಯಾಕಂತಂದ್ರೆ ಯಾವುದೇ ಆಗಲಿ ನಾವು ಫ್ರೆಶ್ಶಾಗಿ ತಿನ್ನೋದ್ರಿಂದ ಅದ್ರ ರುಚಿನೂ ಚಲೋ ಇರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ರೆಡಿ ಆಯಿತು ಪುಟಾಣಿ ಚಟ್ನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ಎಲ್ಲರಿಗೂ ನಮಸ್ಕಾರ ರೀ.